ಓಂ ಶಂ ಶುಕ್ರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ಒಂದು ವಿಶೇಷವಾಗಿರುವಂತಹ ನಕ್ಷತ್ರದ ಬಗ್ಗೆ ಮಾತಾಡೋಣ. ಭರಣಿ ನಕ್ಷತ್ರ. ನಿಮ್ಮ ಹೆಸರು ಲ ಅನ್ನೋ ಅಕ್ಷರದಿಂದ ಪ್ರಾರಂಭ ಆಗ್ತಿದ್ರು ಸಹ ನಿಮಗೆ ಭರಣಿ ನಕ್ಷತ್ರ ಅನ್ನೋದು ಕೂಡ ಬರುತ್ತೆ. mesharashi ಗೆ ಇದು ಸಂಬಂಧಿತವಾಗಿರುತ್ತೆ. ಅಕಸ್ಮಾತ್ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಪ್ರಕಾರ ಭರಣಿ ನಕ್ಷತ್ರ mesharashi ಇದನ್ನು ಫಾಲೋ ಮಾಡಿ. ಇಲ್ಲ ಮ್ಯಾಮ್, ನಾನು ಬರೀ mesharashi ಯಲ್ಲಿ ಹುಟ್ಟಿದ್ದೀನಿ, ಇದನ್ನು ಫಾಲೋ ಮಾಡ್ಬೋದಾ? ಖಂಡಿತ ಮಾಡಬಹುದು. ನನ್ನ ಹೆಸರು ಲ ಅನ್ನೋ ಅಕ್ಷರದಿಂದ ಪ್ರಾರಂಭ ಆಗ್ತಿದೆ, ಈ ಪ್ರಿಡಿಕ್ಷನ್ಸ್ನ ಫಾಲೋ ಮಾಡ್ಬೋದಾ? ಖಂಡಿತ ಮಾಡಬಹುದು. ಸೊ ನಿಮ್ಮೆಲ್ಲ ಕನ್ಫ್ಯೂಷನ್ಸ್ನ ದೂರ ಮಾಡಲಿಕ್ಕೆ ಇಷ್ಟು ನಾನು ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡಬೇಕಂತ ಬಂತು. ಸೊ ಭರಣಿ ನಕ್ಷತ್ರ ಈ ವರ್ಷದಲ್ಲಿ 2025ನಲ್ಲಿ ಏನೋ ಸಹಜವಾಗಿ ನೀವು ಯುಗಾದಿ ಹಬ್ಬಕ್ಕೆ ಹೆಚ್ಚಾಗಿ ಇದನ್ನು ಪ್ರಾಮುಖ್ಯತೆ ಕೊಟ್ಟರು ಸಹ ಈ ಒಂದು ಸೀರೀಸ್ನ ನಿಮಗೆ ವಿಶೇಷವಾಗಿ ನಡೆಸ್ತಾ ಇರುವಂಥದ್ದು. ನೀವು ಬೇರೆ ಎಲ್ಲ ನೋಡಬಹುದು, ರಾಶಿ ವಿಚಾರವಾಗಿ ಹೇಳ್ತಿರ್ತಾರೆ ಅಥವಾ ನಿಮಗೆ ನ್ಯೂಮರಾಲಜಿ ವಿಚಾರವಾಗಿ ತಿಳಿಸ್ತಾರೆ, ಬಟ್ ನಕ್ಷತ್ರದ ವಿಚಾರವಾಗಿ ತಿಳಿಸೋದು ತುಂಬಾ ಕಡಿಮೆ. ಸೊ ಭರಣಿ ನಕ್ಷತ್ರದವರು ವಿಶೇಷವಾಗಿ ಒಳ್ಳೆ ವೀನಸ್ ಅಂದರೆ ಇದಕ್ಕೆ ಅಧಿಪತ್ಯ ಬರುವಂಥದ್ದು ಶುಕ್ರ, ಆದರೆ mesharashi ಗೆ ಅಧಿಪತ್ಯ ಬರುವಂಥದ್ದು ಕುಜ. ಸೊ ಇಲ್ಲಿ ಕುಜ ಮತ್ತು ಶುಕ್ರನ ಒಂದು ಸಂಯೋಗ ಆಗುತ್ತೆ. ಅಂದರೆ ನೀವು ಹುಟ್ಟಿರುವಂತಹ ನಕ್ಷತ್ರ ರಾಶಿ ವಿಚಾರವಾಗಿ ಹೇಳ್ತಾ ಇದ್ದೀನಿ, ಕುಜ ಮತ್ತು ಸೂರ್ಯರ ಒಂದು ಸಂಯೋಗ ಆಗುತ್ತೆ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿರೋ ಹೆಚ್ಚಾಗಿ ನಾವು ಕಾಣುವಂಥದ್ದು ಮೀಡಿಯಾದಲ್ಲಿರುವಂಥವ್ರು, ಸೋಷಿಯಲ್ ಮೀಡಿಯಾದಲ್ಲಿರುವಂಥವ್ರು, ಆ್ಯಕ್ಟ್ರೆಸಸ್ಸು, ಸಿನಿಮಾದಲ್ಲಿ ನಟನೆ ಮಾಡ್ತಿರೋಂಥವ್ರು, ಸೆಲೆಬ್ರಿಟೀಸ್ ಆಗಿರುವಂಥವ್ರು, ಇಂಥವ್ರನ್ನ ನಾವು ಜಾಸ್ತಿ ಭರಣಿ ನಕ್ಷತ್ರದಲ್ಲಿರುವಂಥವ್ರನ್ನ ನೋಡ್ತೀವಿ. ಆ ವಿಶೇಷ ಯೋಗ ಕೊಡುತ್ತೆ ಅವರಿಗೆ. ಆ ಭರಣಿ ನಕ್ಷತ್ರ ಬೇರೆ ಎಲ್ಲನೂ ಆಗುತ್ತೆ. ನೀವು ನಕ್ಷತ್ರ ಹುಟ್ಟಿದ್ದೀನಿ ನನಗೆ ಆ ಥರ ಯೋಗ ಬರಬೇಕು ಅಂತಿಲ್ಲ, ಬೇರೆ ಎಲ್ಲ ಗ್ರಹಗಳ ಒಂದು ಅದಿರುವಂತಹ ಪೊಸಿಷನ್ನು, ನೋಡ್ತಿರೋಂಥ ಆಸ್ಪೆಕ್ಟು, ಮತ್ತು ಅದು ಯಾವುದಾದ್ರೂ ಬೇರೆ ಗ್ರಹಗಳ ಜೊತೆ ಕಾಂಬಿನೇಷನ್ ಆಗಿದೆಯಾ, ಕಂಬೈನ್ ಆಗಿದೆಯಾ, ಅದ್ರ ಪ್ರಕಾರವಾಗಿಯೂ ಸಹ ನಿಮಗೆ ಭರಣಿ ನಕ್ಷತ್ರದ ರಿಸಲ್ಟ್ಸ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬೇರೆ ಪ್ರೊಫೆಷನ್ಸ್ಗೂ ಹೋಗೋ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಸೆಲೆಬ್ರಿಟಿನೇ ಆಗಬೇಕು ಅಂತಿಲ್ಲ, ಬೇರೆ ಪ್ರೊಫೆಷನ್ಗೂ ಆಗ್ಬೋದಾ ಇದೆ, ಬಟ್ ಇಂಟ್ರೆಸ್ಟ್ ಬರುತ್ತೆ. ನೀವು ನೋಡಿ, ಭರಣಿ ನಕ್ಷತ್ರದಲ್ಲಿರುವಂಥವ್ರು ಒಳ್ಳೆ ಡ್ಯಾನ್ಸು, ಮ್ಯೂಸಿಕ್ಕು, ಈ ಥರ ಒಂದು ಸಾಂಸ್ಕೃತಿಕ ಕಲೆಗಳಲ್ಲಿ ತುಂಬ ಹೆಚ್ಚಾಗಿ ಅವ್ರನ್ನ ತೊಡಗಿಸ್ಕೋತಾರೆ. ಮತ್ತು ಅವ್ರಿಗೆ ಇಂಟ್ರೆಸ್ಟು ಸಹ ಹುಟ್ಟಿದಾಗಿಂದನೂ ಇರುತ್ತೆ. ತುಂಬ ಅಂದರೆ ಚೆನ್ನಾಗಿ ಕಾಣಬೇಕು, ಮೇಕಪ್ ಮಾಡ್ಕೊಳ್ಳೋದಿರ್ಬೋದು, ಹೆಣ್ಮಕ್ಳಾಗಿರೋಂಥ ವಿಶೇಷವಾಗಿ ತುಂಬ ಚೆನ್ನಾಗಿ ಕಾಣಬೇಕು ಅಂತ. ಗಂಡು ಮಕ್ಕಳು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರೋರು ಅಂದರೆ ನೋಡೋಕ್ಕೆ ತುಂಬಾ ಚೆನ್ನಾಗಿರ್ತಾರೆ. ಒಂಥರ ಹ್ಯಾಂಡ್ಸಮ್ ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬಾ ಬ್ಯೂಟಿ ಅಂದರೆ ಚೆನ್ನಾಗಿರುತ್ತೆ, ಹ್ಯಾಂಡ್ಸಮ್ ಪೀಪಲ್ ಆಗಿರ್ತಾರೆ. ಗಂಡು ಮಕ್ಕಳು ಹುಟ್ಟಿದ್ರೆ ಅವರು ಸಹ ಸೋಷಿಯಲ್ ಮೀಡಿಯಾದಲ್ಲಿ, ಸೆಲೆಬ್ರಿಟೀಸಲ್ಲಿ ಖಂಡಿತ ಅವರ ಪಾದಾರ್ಪಣೆ ಮಾಡೇ ಮಾಡ್ತಾರೆ. ಸೊ ಎರಡನೇ ವಿಚಾರ ಏನು, ಈಗ ಬರುವಂತಹ ಟ್ರಾನ್ಸಿಟ್ಸಲ್ಲೆಲ್ಲ ನಡೀತಿದೆ. 2025 ಹೇಗಿದೆ ಮೇಡಮ್, ಈ ವರ್ಷ ಆದರೂ ನನಗೆ ಚೆನ್ನಾಗಿದೆಯಾ? ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳಿಗೆ ಎಸ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಸೆಕೆಂಡ್ ಹಾಫ್ ಹೇಗಿದ್ರು? ಆ್ಯಕ್ಚುಲಿ ಎಕ್ಸಾಮ್ಸ್ ಎಲ್ಲನೂ ನಿಮಗೆ ಮೇ ಜೂನಲ್ಲೇ ಎಕ್ಸಾಮ್ಸ್ ಎಲ್ಲ ಮುಗಿಯುತ್ತೆ, ಮತ್ತು ಹೊಸ ವರ್ಷ ಪ್ರಾರಂಭ ಆಗೋದು ಅದೇ ಸಮಯ. ರಾಹು ಕೇತು ಟ್ರಾನ್ಸಿಟ್ಟು ಸಹ ಅದೇ ಸಮಯದಲ್ಲೇ ಆಗ್ತಿರೋಂಥದ್ದು. ಬಟ್ ಸದ್ಯದ ಮಟ್ಟಿಗೆ mesharashi ಗೆ ರಾಹು ಮೀನರಾಶಿಯಲ್ಲಿದ್ದು 12ನೇ ಮನೆ ಒಂದು ಗೋಚಾರ ಬರುತ್ತೆ. ಬಟ್ ಕೌಂಟಿಂಗ್ ಇನ್ನೊಂದ್ಸಲ ನೋಡೋಕೆ ಹೋದ್ರು ಪ್ರಥಮ ಮನೆ ಗೋಚಾರ ಅಂತಲೂ ಸಹ ಬರುತ್ತೆ. ಬಟ್ ಕುಂಭಕ್ಕೆ ಮೂವ್ ಆದಾಗ ಎರಡನೇ ಮನೆ ಅಥವಾ ಮೂರನೇ ಮನೆ ಗೋಚಾರ ಬರುತ್ತೆ. ತುಂಬ ಚೆನ್ನಾಗಿದೆ. ಆ ಟೈಮಲ್ಲಂತೂ ಸೂಪರ್ಬ್ ಇದೆ. ನೀವೇನು ಅಂದ್ಕೊಂಡಿದ್ದೀರಾ ಖಂಡಿತ ಈ ವರ್ಷ ನಿಮಗೆ ನೆರವೇರಿಸುವಂಥ ಒಂದು ಸೂಪರ್ಬ್ ಆಗಿರುವಂಥ ಸಮಯ. ಸ್ಥಗಿತವಾಗಿರುವಂಥ ಕೆಲಸ ಕಾರ್ಯಗಳಿದ್ರೂ ಸಹ ಅದನ್ನು ಮುಂದುವರಿಸಿ ಫಾರಿನ್ ಹೋಗುವಂಥ ಯೋಗ ಚೆನ್ನಾಗಿದೆ. ಈ ನಕ್ಷತ್ರದವ್ರಿಗೆ, ಈ ರಾಶಿಯಲ್ಲಿ ಹುಟ್ಟಿರುವಂಥವ್ರು, ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಫಾರಿನ್ ಯೋಗ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಕೆಲವು ನಕ್ಷತ್ರದಲ್ಲಿ ವಿಚಾರವಾಗಿ ಹೇಳಬೇಕು ಅಂದಾಗ, ರಾಶಿ ವಿಚಾರವಾಗಿ ತಿಳಿಸುವಾಗ 2025ನಲ್ಲಿ ನಾನು ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಫಾರಿನ್ ಯೋಗ, ಫಾರಿನ್ ಟೂರ್ ಮಾಡುವಂಥದ್ದು ಪ್ಲ್ಯಾನ್ ಮಾಡಿ, ಅಥವಾ ಬೇರೆ ಯಾವುದಾದ್ರೂ ಫಾರಿನ್ ಅಂತಲೇ ಇಲ್ಲ, ಇಂಡಿಯಾದಿಂದ ಆಚೆ ಹೋಗಬೇಕು ಅಂತಲೇ ಇಲ್ಲ, ನೀವಿರೋ ಲೊಕ್ಯಾಲಿಟಿಯಲ್ಲೂ ಸಹ ಯಾವುದಾದ್ರು ಬೇರೆ ಊರುಗಳಿಗೆ, ಬೇರೆ ದೇಶಗಳಿಗೆ ಹೋಗುವಂಥದ್ದು ಕೂಡ ನಿಮಗೆ ಯೋಗ ತುಂಬ ಚೆನ್ನಾಗಿದೆ. ಮಕ್ಕಳಿಗೂ ಅಷ್ಟೇ, ಎಜುಕೇಷನ್ ಮಾಡ್ತಿರೋಂಥವ್ರು ಫಾರಿನ್ಗೆ ಹೋಗಿ ಔಟ್ ಆಫ್ ಇಂಡಿಯಾದಲ್ಲಿ ಸ್ಟಡಿ ಮಾಡುವಂಥ ಯೋಗನೂ ತುಂಬ ಚೆನ್ನಾಗಿದೆ. ಗೌರ್ಮೆಂಟ್ ಕೆಲಸದವರು ತುಂಬ ಚೆನ್ನಾಗಿ ಕೇಳ್ತಿದ್ರೆ ನನಗೆ ಸುಮಾರು ಜನ ಕನ್ಸಲ್ಟೇಷನ್ ಬಂದಿರೋರು ಭರಣಿ ನಕ್ಷತ್ರದವರಾಗಿದ್ದವರು ಗೌರ್ಮೆಂಟ್ ಕೆಲಸದ ವಿಚಾರವಾಗಿ ನೀವು ಕೇಳಿದ್ರಿ, ಚೆನ್ನಾಗಿದೆ. 2025 ತುಂಬ ಚೆನ್ನಾಗಿರೋ ಯೋಗ ಇದೆ, ಅಪ್ಲೈ ಮಾಡಿ. ಎಷ್ಟೋ ಸಲ ಏನಾಗುತ್ತೆ, ನೀವು ಅಪ್ಲೈ ಮಾಡಿ ನೀವು ಪ್ರಿಪೇರೇ ಆಗಿರೋದಿಲ್ಲ, ಎಕ್ಸಾಮ್ ನಾನು ಹೇಗೆ ಅಟೆಂಪ್ಟ್ ಮಾಡಲಿ, ಬೇಕಂದರೆ ಬೇರೆ ಟೆನ್ಷನ್ಸ್ ಜಾಸ್ತಿ ಅಲ್ವಾ ನಕ್ಷತ್ರದವ್ರಿಗೆ. ಬೇರೆ ಎಜುಕೇಷನ್ ಫೋಕಸ್ಸು, ಜಾಬ್ ಫೋಕಸ್ ಅನ್ನೋದಕ್ಕಿಂತ ಫ್ಯಾಮಿಲಿ ಫೋಕಸ್ ಸ್ವಲ್ಪ ಜಾಸ್ತಿ ಕೇಳ್ಕೊಳ್ಳುತ್ತೆ ಮತ್ತು ಜಾಸ್ತಿ ಪ್ರಾಬ್ಲಮ್ಮು ಕೊಡುತ್ತೆ. ಸೊ ಪ್ರೀತಿ ವಿಚಾರವಾಗಿ ಹೇಳಬೇಕು ಅಂದರೆ ಭರಣಿ ನಕ್ಷತ್ರದವ್ರಿಗೆ ಯಾರಾದರೂ ಇಷ್ಟಪಡ್ತಿದ್ರೆ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಸಪ್ರೇಟ್ ಆಗುವಂಥದ್ದು ಯಾವುದೋ ಒಂದು ಕಾರಣಕ್ಕೆ, ಈಗೋ ಕ್ಲಾಶ್ ಅಂತಲೇ ತೊಗೊಳ್ಬೋದು, ಬಟ್ ಯಾವುದೋ ಒಂದು ಕಾರಣಕ್ಕೆ ಕುಜನ ಒಂದು ಟ್ರಾನ್ಸಿಟ್ಸ್ ನಡೆಯುವಾಗ ನಿಮ್ಮ ಲೈಫಲ್ಲಿ ಕೂಡ ಸಪ್ರೇಷನ್ ಆಗುವಂಥ ಕಾಂಬಿನೇಷನ್ಸ್ ಜಾಸ್ತಿ ಇದೆ. ಅದೇ ಸ್ವಲ್ಪ ಮಟ್ಟಿಗೆ ಮದುವೆ ಆಗಿರೋರ್ಗೂ ಅಪ್ಲೈ ಆಗುತ್ತೆ. ಮದುವೆ ಆಗಿದ್ರೆ ಅಕಸ್ಮಾತ್ ರೀಸೆಂಟ್ಲಿ ಮ್ಯಾರಿಡ್ ಇರೋರ್ಗಂತೂ ತುಂಬಾ ಪ್ರಾಬ್ಲಮ್ ಭರಣಿ ನಕ್ಷತ್ರದವ್ರಿಗೆ. ಹೆಲ್ತ್ ವಿಚಾರವಾಗಿ ಭರಣಿ ನಕ್ಷತ್ರದವ್ರಿಗೆ ಹೆಲ್ತ್, ಅದರಲ್ಲೂ ನಿಮ್ಮ ತಾಯಿಯ ಹೆಲ್ತ್, ನಿಮ್ಮ ಅನ್ನೋದಕ್ಕಿಂತ ನೀವು ಭರಣಿ ನಕ್ಷತ್ರದವ್ರು ಹುಟ್ಟಿದ್ದು ನಿಮ್ಮ ತಾಯಿಯವರ ಹೆಲ್ತ್ ಕೂಡ ತುಂಬಾ ಅಪ್ಸೆಟ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿ ತೋರಿಸ್ತಿದೆ. ಮಕ್ಕಳು ಮನೇಲಿ ಸ್ವಲ್ಪ ಮಾತು ಕೇಳದೇ ಇರುವಂಥದ್ದು, ಕ್ಲ್ಯಾಶಸ್ ಆಗುವಂಥದ್ದು, ಈ ರೀತಿಯಲ್ಲೂ ಕೂಡ ಈ ಟ್ರಾನ್ಸಿಟ್ಸ್ ಟೈಮಲ್ಲಿ ತುಂಬ ಹೆಚ್ಚಾಗಿದೆ. Second half of the year ಸ್ವಲ್ಪ ಮಟ್ಟಿಗೆ ಸ್ಟೆಬಿಲಿಟಿ ಇದೆ, ತುಂಬ ಚೆನ್ನಾಗಿದೆ. 2025 overall ups and downs mixture ಅಂತಲೇ ಹೇಳ್ಬೋದು, ಎರಡೂ ಇದೆ. ನಿಮಗೆ ಪಾಸಿಟಿವ್ನೂ ಇದೆ, ನಿಮಗೆ ನೆಗೆಟಿವ್ ಸಹ ಸ್ವಲ್ಪ ಮಟ್ಟಿಗೆ ತೋರಿಸ್ತಾ ಇದೆ. ಬಟ್ ಏನು ಮಾಡಬೇಕು ಮೇಡಮ್, ಏನು ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು? ಕೆಲವು ವಿಚಾರಗಳಲ್ಲಿ ನೀವು ಪ್ರೊಟೆಕ್ಟ್ ಆಗಲೇಬೇಕಾಗತ್ತೆ. ಸೊ ಪ್ರೊಟೆಕ್ಟ್ ಆಗಲಿಕ್ಕೋಸ್ಕರ ನಾನು ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ mesharashi, ಅದರಲ್ಲಿ ನಿಮ್ಮ ಹೆಸರು ಲ ಇಂದ ಸ್ಟಾರ್ಟ್ ಆಗ್ತಿದ್ರೆ, ಎಲ್ಲಿಂದ ಅಥವಾ ಲ ಇಂದ ಸ್ಟಾರ್ಟ್ ಆಗ್ತಿದ್ರೆ ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್ನ ಖಂಡಿತ ಹಾಕೊಳ್ಳಿ. ತುಂಬ ಜನ ಈ ಆಲ್ರೆಡಿ ಕಾಮೆಂಟ್ ಸೆಕ್ಷನಲ್ಲಿ ಕಳಿಸ್ತಾ ಇದ್ದೀರಾ, ಮೇಡಮ್ ನಂಗೆ ತುಂಬ ಒಳ್ಳೇದಾಗಿದೆ, ತುಂಬ ಚೆನ್ನಾಗಾಗ್ತಿದೆ. ಯಾವುದಾದ್ರು ಪರಿಹಾರ ಮಾಡ್ತಿರ್ತೀರ ನೀವು, ಎಷ್ಟೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪರಿಹಾರಗಳು ನಡೆಸಿರ್ತೀರ. ಸಿಂಪಲ್ ಆಗಿರುವಂಥದ್ದು ಹೆಣ್ಣು ಮಕ್ಕಳಾಗಿದ್ರೆ ನಿಮಗೆ ಲೆಫ್ಟ್ ಹ್ಯಾಂಡಲ್ಲಿ ಹಾಕೊಳ್ಳಿ, ಗಂಡು ಮಕ್ಕಳಾಗಿದ್ರೆ ರೈಟ್ ಹ್ಯಾಂಡಲ್ಲಿ ಹಾಕೊಳ್ಳಿ. ಈ ರೀತಿ ಸಿಂಪಲ್ ಆಗಿರುವಂತಹ ಕ್ರಿಸ್ಟಲ್ಸ್ ಬ್ರೇಸ್ಲೆಟ್ಸ್ನ ನೀವು ಹಾಕೊಳ್ಳುವಂಥದ್ದು ಪ್ರೊಟೆಕ್ಟ್ ಆಗುತ್ತೆ. ಸೊ ಎಷ್ಟೋ ಸಲ ಕೆಟ್ಟ ಕಣ್ಣು ದೃಷ್ಟಿ ಇರಬಹುದು, ಏನೇನೋ ಬೇರೆ ಪರಿಹಾರಗಳಿಗಿಂತ ಇವೆಲ್ಲ ನಿಮಗೆ ನ್ಯಾಚುರಲ್ ಆಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ ನೆಗೆಟಿವಿಟಿನ ನಿಮಗೆ ನ್ಯಾಚುರಲ್ ಆಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ, ಇದು ಪ್ರೊಟೆಕ್ಟ್ ಆಗುತ್ತೆ. ಎಷ್ಟೋ ಸಲ ನೀವು ಅನ್ಕೋಬಹುದು, ನಾವು ಕಳಿಸಿದಾಗ ತುಂಬಾ ಕ್ಲಿಯರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಯೂಸ್ ಮಾಡ್ತಾ ಇರುವಂಥವ್ರಿಗೆ ಕಣ್ಣು ದೃಷ್ಟಿ ಬೀಳೋವಂಥದ್ದು, ನೆಗೆಟಿವ್ ವೈಬ್ಸ್ ಆಗುವಂಥದ್ದು ಅವೆಲ್ಲ ಆದಾಗ ಎಷ್ಟೋ ಸಲ ಕ್ರ್ಯಾಕ್ ಆಗಿಬಿಡುತ್ತೆ, ಕ್ರಿಸ್ಟಲ್ಸ್ ನಿಲ್ಲೋದೇ ಇಲ್ಲ, ಕ್ರ್ಯಾಕ್ ಆಗುತ್ತೆ ಅಥವಾ ಕಿತ್ತು ಹೋಗುತ್ತೆ. ಅಥವಾ ಎಷ್ಟೋ ಸಲ ಅದು ನಿಮಗೆ ಶೇಡ್ ಅಂದರೆ ಕಲರ್ ಫೇಡ್ ಆಗುತ್ತೆ, ಡಿಫ್ರೆಂಟ್ ಕಲರ್ ಆಗಿ ಅಪಿಯರ್ ಆಗುತ್ತೆ, ಬ್ಲ್ಯಾಕ್ ಆಗಿ, ಬ್ರೌನ್ ಆಗಿ, ಅಥವಾ ಬೇರೆ ಏನೋ ಡಸ್ಟಿ ಕಲರ್ ಆಗಿ ಎಲ್ಲ ನಿಮಗೆ ಅಪಿಯರ್ ಆಗುತ್ತೆ. ಸೊ ಇವೆಲ್ಲ ಎಷ್ಟು ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಅಂದರೆ ತುಂಬಾ ಪಾಸಿಟಿವ್ ಎನರ್ಜಿ ಕೊಡುತ್ತೆ, ಪ್ರೊಟೆಕ್ಟ್ ಆಗುತ್ತೆ. ಇದರ ಜೊತೆಗೆ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗುವಂಥದ್ದು ನಿರಂತರವಾಗಿ, ಅಥವಾ ಶುಕ್ರವಾರದ ದಿನ ಹೋಗಬಹುದು. ಈ ರೀತಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗುವಂಥದ್ದು, ಭೇಟಿ ಕೊಡುವಂಥದ್ದು ಕೂಡ ನಿಮ್ಮ ಲೈಫಲ್ಲಿ ಪರಿಪೂರ್ಣವಾಗಿರುವಂಥ ಒಂದು ಪ್ರೋಗ್ರೆಸ್ ಕೊಡಲಿ. ಹೊಸ ವರ್ಷ, ಕ್ಯಾಲೆಂಡರ್ ವರ್ಷ, ನಾನು ಅದನ್ನು ಹೇಳ್ತಿದ್ದೀನಿ. ಯಾಕೆಂದರೆ ತುಂಬ ಸುಮಾರು ಜನ ಯುಗಾದಿ ಹಬ್ಬಕ್ಕೆ ನಾನು ಸಹ ಅದನ್ನು ಫಾಲೋ ಮಾಡ್ತೀನಿ. ಬಟ್ ಕ್ಯಾಲೆಂಡರ್ ಬದಲಾವಣೆಯೂ ಸಹ ನಿಮಗೆ ತುಂಬಾ ಎಫೆಕ್ಟ್ ಕೊಡುತ್ತೆ. ಈ 2025 ನಿಮ್ಮೆಲ್ಲರಿಗೂ ಸಹ ಪ್ರಾಸ್ಪರಿಟಿ, ಪ್ರತಿಯೊಂದು ನಿಮಗೆ ಯಶಸ್ಸು, ಕೀರ್ತಿ, ಆಯುರ್, ಆರೋಗ್ಯ ಪ್ರತಿಯೊಂದು ಕೊಡಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.